ಮುಖ್ಯಮಂತ್ರಿ siddaramaiah ನವರ ಹಿಂದಿನ ಕೆಲ ದಿನಗಳ ಕೆಲ ಘಟನೆಗಳನ್ನ ನೆನಪು ಮಾಡ್ಕೊಂಡ್ರೆ, ಕುಂಕುಮ ಕಂಡ್ರೆ ಭಯ, ಆರತಿ ಬೇಡ, ತಲೆಗೆ ಸುತ್ತೋಕು ಬರುವ ಪೇಟ ಮುಂಡಾಸು ಬೇಡ, ಈ ರೀತಿಯ ಸಂದರ್ಭಗಳಲ್ಲೇನೆ ಹೆಚ್ಚಾಗಿ ಮಾಧ್ಯಮದ ಕ್ಯಾಮ್ರಾ ಕಣ್ಣಲ್ಲಿ ಸೆರೆ ಸಿಕ್ಕವರು ಮುಖ್ಯಮಂತ್ರಿಗಳು. ನಾಸ್ತಿಕತೆ ಆಸ್ತಿಕತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ siddaramaiah ನವರ ನಿಲುವು ಯಾವ ರೀತಿ ಇತ್ತು ಅನ್ನೋದನ್ನ ನೀವು ಗಮನಿಸಿದ್ದೀರಿ. ಆದ್ರೆ ಯಾವಾಗ ಈ ಮೂಡಾ ವಿಚಾರ ರಾಜ್ಯಪಾಲರ ಅಂಗಳ ತಲುಪ್ತು, ರಾಜ್ಯಪಾಲರು ತನಿಖೆಗೆ ಅನುಮತಿಯನ್ನ ಕೂಡ ಕೊಟ್ರು, siddaramaiah ನವರಲ್ಲಿ ದೈವಭಕ್ತಿ ಹೆಚ್ಚಾಯ್ತಾ ಅನ್ನೋ ಅನುಮಾನಕ್ಕೆ ಕಾರಣವಾಗುವ ಘಟನೆಗಳು ನಡೀತಾ ಇದೆ. ಇದು ಕಾಕತಾಳೀಯ ಕೂಡ ಇರಬಹುದು, ಕೋ ಇನ್ಸಿಡೆನ್ಸ್ ಕೂಡ ಇರಬಹುದು. ಆದ್ರೆ ಪ್ರಾಸಿಕ್ಯೂಷನ್ ಭೀತಿಯಲ್ಲೇ ಸಿಎಂ ಟೆಂಪಲ್ ರನ್ ಮಾಡ್ತಿರುವಂತೆ ಕಂಡು ಬರ್ತಾ ಇದೆ. ತಪ್ಪು ಮಾಡಿಲ್ಲ ಅಂದ್ರೆ siddaramaiah ನವರಿಗೆ ಭಯ ಯಾಕೆ? ದೇವರನ್ನೇ ನಂಬದ cm siddaramaiah ನವರು ಇದೀಗ ದೈವದ ಮೊರೆ. ಮೊನ್ನೆ ದೇವರ ಗುಡ್ಡಕ್ಕೆ ಹೋಗಿದ್ರು, ನಾಳೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡ್ತಿದ್ದಾರೆ ಮುಖ್ಯಮಂತ್ರಿಗಳು. cm siddaramaiah ಬೆಟ್ಟ ಗುಡ್ಡ ಸುತ್ತುತ್ತಿರೋದು ಯಾಕೆ ಅನ್ನೋ ಚಿಕ್ಕ ಕುತೂಹಲ. ನಾಡದೇವಿ ಮೊರೆ ಹೋಗ್ತಾ ಇದ್ದಾರೆ cm siddaramaiah. ನಾಳೆ ಬೆಳಗ್ಗೆ 11 ಗಂಟೆಗೆ ಮೈಸೂರಿಗೆ cm siddaramaiah ಭೇಟಿ ಕೊಡಲಿದ್ದಾರೆ. ನಾಳೆ ಪ್ರಾಸಿಕ್ಯೂಷನ್ ಭವಿಷ್ಯ ಕೂಡ ಕೋರ್ಟ್ನಲ್ಲಿ ನಿರ್ಧಾರ ಆಗೋ ಸಾಧ್ಯತೆ ಇದೆ. ಆಲ್ರೆಡಿ ಬರೋಬ್ಬರಿ 5-6 ಮಂದಿ ಘಟಾನುಘಟಿ ವಕೀಲರ ವಾದವನ್ನ ಆಲಿಸಿದೆ ನ್ಯಾಯಾಲಯ. ಖುದ್ದು ಮುಖ್ಯಮಂತ್ರಿಗಳ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಹಿರಿಯ ವಕೀಲರು ವಾದ ಮಂಡಿಸಿದ್ದಾರೆ. ಅದಕ್ಕೆ ತುಷಾರ್ ಮೆಹ್ತಾ ಅವರು ಕೌಂಟರ್ ಆರ್ಗ್ಯುಮೆಂಟ್ ಕೂಡ ಕೊಟ್ಟಿದ್ದಾರೆ. ಉಳಿದಂತೆ ಮೂವರು ದೂರುದಾರರ ಪರ ವಕೀಲರು ಕೂಡ ಒಬ್ಬೊಬ್ಬರಾಗಿ ತಮ್ಮ ವಾದವನ್ನ ಮಂಡಿಸಿದ್ದಾರೆ. ನಾಳೆ ಮತ್ತೆ 2:30 ಸುಮಾರಿಗೆ ಮಧ್ಯಾಹ್ನ ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ನ ಭವಿಷ್ಯ ಹಿಯರಿಂಗ್ ಬರುತ್ತೆ. ಇದರ ಬೆನ್ನಲ್ಲೇ ಮುಖ್ಯಮಂತ್ರಿಗಳಿಗೆ ಭಯ ಶುರುವಾಯ್ತಾ ಅನ್ನೋ ಒಂದು ಅನುಮಾನ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಹಿಂದೆ ಕುಂಕುಮ ಕಂಡ್ರೆ ಭಯ, ಆರತಿ ಕಂಡ್ರೆ ದೂರ ಅನ್ನೋ ರೀತಿಯಲ್ಲಿದ್ದ siddaramaiah ನವರು ಇದೀಗ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಟೆಂಪಲ್ಗಳಿಗೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ರ ಅನ್ನೋ ಅನುಮಾನ. ನಾನಾಗ್ಲೇ ಹೇಳ್ದಂತೆ ಇದು ಕೋಇನ್ಸಿಡೆನ್ಸ್ ಕೂಡ ಇರಬಹುದು, ಅಥವಾ ರಾಜ್ಯದ ಮುಖ್ಯಮಂತ್ರಿಗಳು ಹೀಗಾಗಿ ಸರ್ಕಾರದ ಕಾರ್ಯನಿಮಿತ್ತ ಆಯಾ ಜಿಲ್ಲೆಗಳಿಗೆ ಅಥವಾ ಆ ಭಾಗಕ್ಕೆ ಹೋಗೋ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇರಬಹುದು. ಆದ್ರೆ ನಾಳೆನೇ ಪ್ರಾಸಿಕ್ಯೂಷನ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಿಚಾರಣೆ ಇದೆ. ಈ ವಿಚಾರಣೆ ನಡೀತಿರೋ ಸಂದರ್ಭದಲ್ಲೆಲ್ಲ ದೇವಸ್ಥಾನಗಳಿಗೆ ಮುಖ್ಯಮಂತ್ರಿಗಳು ಭೇಟಿ ನೀಡ್ತಿರೋದು, ಇದನ್ನ ಗಮನಿಸಿದಾಗ ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಹಾದಿಯನ್ನ siddaramaiah ನವರು ಕೂಡ ತುಳಿದು ಬಿಟ್ರ ಅನ್ನೋ ಸಹಜ ಕುತೂಹಲ. ಇದಕ್ಕೆ ಪೂರಕವಾದ ಒಂದು ವರದಿ, ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಮುಗಿಯದ ಸಿಎಂ ಮೂಡಾಯಣ, ನಾಸ್ತಿಕ ಸಿದ್ದುಗೆ ನಿದ್ದೆಯಲ್ಲೂ ದೇವರ ಜಪ.
ಎಸ್ ವೀಕ್ಷಕರೇ, CM Siddaramaiah ಟೈಮ್ ಸರಿ ಇಲ್ವೇನೋ ಗೊತ್ತಿಲ್ಲ. ಕಳೆದ 2-3 ತಿಂಗಳಿಂದ ಸಿದ್ದು ಮೂಡ್ ಆಫ್ ಆದಂತಿದೆ. ಯಾಕಂದ್ರೆ ಮುಡಾದ 14 ಸೈಟ್ ಅಕ್ರಮ ಆರೋಪ ಟಗರು ಬೆನ್ನಿಗೆ ಬಿದ್ದಿದೆ. ಹೌದು, CM Siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾಗಿನಿಂದ ಸಿಎಂ ಸಿದ್ದು ಸೈಲೆಂಟ್ ಆಗಿದ್ದಾರೆ. ಇವತ್ತು ಇತ್ಯರ್ಥ ಆಗತ್ತೆ, ನಾಳೆ ಇತ್ಯರ್ಥ ಆಗತ್ತೆ ಅಂತ ಕಾಯ್ತಾ ಇದ್ದ ಸಿಎಂಗೆ ನಾಳೆವರೆಗೂ ಟೆನ್ಷನ್ ಮುಂದುವರೆದಿದೆ. ಶನಿವಾರ ವಿಚಾರಣೆ ಮಾಡಿದ್ದ ಹೈಕೋರ್ಟ್ ನಾಳೆ ಮಧ್ಯಾಹ್ನಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿದೆ. ಇತ್ತೀಚೆಗೆ CM Siddaramaiah ದೇವರ ಜಪ ಮಾಡೋಕೆ ಶುರು ಮಾಡಿದ್ದಾರೆ. ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಹಾಗೆ ಸಿದ್ದುಗೆ ಇದೀಗ ನಿದ್ದೆಯಲ್ಲೂ ದೇವರು ಕಾಣಿಸಿಕೊಂಡಂತಿದೆ. ಯಾಕಂದ್ರೆ ಮೂಡಾ ಕೇಸ್ ಮುನ್ನೆಲೆ ಬಂದಾಗಿನಿಂದ ಸಿಎಂ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಹೌದು, siddaramaiah ಅಂದ್ರೆ ಎಲ್ಲರ ತಲೆಯಲ್ಲೂ ಒಂದು ಓಡೋದು, ಸಿದ್ದಣ್ಣನಿಗೆ ದೇವರು ಅಂದ್ರೆ ಅಷ್ಟಕ್ಕಷ್ಟೇ ಅಂತ. ಆಸ್ತಿಕ ಅಂತ ಎಂದೂ ಹೇಳದ ಸಿದ್ದು ನಾನ್ ನಾಸ್ತಿಕ ಅಲ್ಲ ಅಂತ ಘಂಟಾಘೋಷವಾಗಿ ಹೇಳ್ಬಿಡ್ತಾರೆ. ಇತ್ತೀಚೆಗೆ ಸಿದ್ದುಗೆ ದೇವರ ಮೇಲೆ ನಂಬಿಕೆ ಹೆಚ್ಚಾದಂತಿದೆ. ಯಾಕಂದ್ರೆ 20 ದಿನಗಳ ಅಂತರದಲ್ಲಿ 3 ಬಾರಿ ಟೆಂಪಲ್ ರನ್ ಮಾಡಿದ್ದಾರೆ. ಇನ್ನು siddaramaiah ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅನ್ನೋದನ್ನ ನೋಡುದಾದ್ರೆ, ಸಿಎಂ ಟೆಂಪಲ್ ರನ್ ದೃಶ್ಯ 1. CM Siddaramaiah ಆಗಸ್ಟ್ 10ನೇ ತಾರೀಕು ಮೈಸೂರಿಗೆ ತೆರಳಿ ಅಧಿದೇವತೆ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಸಿಎಂ ಟೆಂಪಲ್ ರನ್ ದೃಶ್ಯ 2. siddaramaiah ಆಗಸ್ಟ್ 30ನೇ ತಾರೀಕು ಹಾವೇರಿಗೆ ತೆರಳಿ ದೇವರಗುಡ್ಡದ ಮಾಲತೇಶನಿಗೆ ಮಹಾರುದ್ರಾಭಿಷೇಕ ಮಾಡಿ ದೇವರ ಕೃಪೆಗೆ ಪಾತ್ರರಾದ್ರು. ನಾಳೆಯೂ ನಾಡದೇವತೆ ಚಾಮುಂಡೇಶ್ವರಿ ದರ್ಶನ ಪಡೆಯಲು ಸಿಎಂ ಮುಂದಾಗಿದ್ದಾರೆ. ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಮುನ್ನ ಅಂದ್ರೆ ಬೆಳಗ್ಗೆ 11ಕ್ಕೆ ದೇವಿ ಆಶೀರ್ವಾದ ಪಡೆಯಲಿದ್ದಾರೆ. ಏನೇ ಆಗಲಿ ಇದೀಗ ಸಿಎಂಗೆ ದೇವರ ಮೇಲಿನ ಭಕ್ತಿ ಹೆಚ್ಚಾಗಿದೆ. ಗುಡ್ಡ ಬೆಟ್ಟ ಹತ್ತಿ ಟೆಂಪಲ್ ರನ್ ಶುರು ಮಾಡಿದ್ದಾರೆ.
ಸಾಮಾನ್ಯವಾಗಿ ಯಾವ್ದಾದ್ರೂ ವಿಚಾರಕ್ಕೆ ಭಯ, ಆತಂಕ, ಅಭದ್ರತೆ ಕಾಡ್ತಾ ಇದ್ದ ಸಂದರ್ಭದಲ್ಲಿ ಅದರಿಂದ ಪಾರ್ ಮಾಡಪ್ಪ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗೋದು, ದೇವ್ರಿಗೆ ಕೈ ಮುಗಿಯೋದು, ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗೋದು, ಇದನ್ನ ನಾವು ಮಾಡ್ಕೊಂಡು ಬಂದಿರತಕ್ಕಂಥ ಅಂದ್ರೆ ಒಂದ್ ರೀತಿ ಪದ್ಧತಿ ಅಲ್ಲ, ಬಟ್ ಮನುಷ್ಯ ಮಾತ್ರದ ಆದ ನಂತರದಲ್ಲಿ ಹಿಂಗ್ ಯಾವುದೋ ಒಂದು ಆತಂಕದ ಪರಿಸ್ಥಿತಿ ಬಂದಾಗ್ಲೇ ಹೆಚ್ಚು ದೇವ್ರ ನೆನಪಾಗೋದು ಅನ್ನೋ ರೀತಿಯ ಪರಿಸ್ಥಿತಿ ಇರುತ್ತೆ. ಮುಖ್ಯಮಂತ್ರಿಗಳಿಗೆ ಹಾಗಾದ್ರೆ ಯಾವ ಅಭದ್ರತೆ, ಯಾವ ಭಯ ಕಾಡ್ತಾ ಇದೆ siddaramaiah ನವರಿಗೆ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದಿಡೋ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಾಳೆ ಸಿಎಂ siddaramaiah ನವರಿಗೆ ಮಹತ್ವದ ದಿನ. ಮುಖ್ಯಮಂತ್ರಿಗಳಿಗೆ ಪ್ರಾಸಿಕ್ಯೂಷನ್ ಭವಿಷ್ಯದ ಟೆನ್ಷನ್ ಇದೆ.
ಅಭಿಷೇಕ್ ಮನು ಸಿಂಘ್ವಿ ಅವರು ಪ್ರಬಲವಾದ ವಾದವನ್ನೇ ಮಂಡಿಸಿದ್ದಾರೆ. ಆದ್ರೆ ಅದಕ್ಕಿಂತ ಪ್ರಬಲವಾದ ವಾದವನ್ನ ತುಷಾರ್ ಮೆಹ್ತಾ ಅವರು ಮಂಡಿಸ್ಬಿಟ್ರ ಒಳಗೊಳಗೆ ಆತಂಕ ಇದೆ. ಸಿಎಂ ಪರವಾಗಿ ವಾದ ಮಂಡಿಸಿದ್ದು ಅಭಿಷೇಕ್ ಮನು ಸಿಂಘ್ವಿ ಒಬ್ರೆ, ರಾಜ್ಯಪಾಲರ ಪರ ಒಬ್ರು ವಕೀಲರು, ಮೂರು ಜನ ದೂರುದಾರರ ಪರ ವಕೀಲರು, ಇನ್ನು ಸರ್ಕಾರದ ಪರವಾಗಿಯೂ ಕೂಡ ವಕೀಲರು ತಮ್ಮ ಉತ್ತರವನ್ನ ನೀಡೋದು ಬಾಕಿ ಇದೆ. ಯಾರ್ಯಾರು ಏನೇನ್ ಹೇಳಿದ್ದಾರೆ ಅದನ್ನ ನ್ಯಾಯಮೂರ್ತಿಗಳು ಯಾವ ರೀತಿ ಗಮನಿಸಿದ್ದಾರೆ, ನ್ಯಾಯಮೂರ್ತಿಗಳು ಏನಾದ್ರೂ ನಾನ್ ಸಲ್ಲಿಸಿರುವ ರಿಟ್ ಅರ್ಜಿಯನ್ನ ವಜಾಗೊಳಿಸಿ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ತನಿಖೆಯ ಆದೇಶವನ್ನ ಎತ್ತಿ ಹಿಡಿತಾರಾ ಅನ್ನೋ ಟೆನ್ಷನ್ siddaramaiah ನವರಿಗೆ ಇದ್ದೇ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ಗೆ ಅಸ್ತು ಅಂದ್ಬಿಟ್ರೆ ಸಂಕಷ್ಟ, ತನಿಖೆ ಆಗುವ ಸಾಧ್ಯತೆ ಬಹಳಷ್ಟಿದೆ. ಯಾಕಂತಂದ್ರೆ ಇಲ್ಲಿ ದೂರುದಾರರು ಕೇವಲ ಒಬ್ಬರಲ್ಲ, ಒಬ್ರು ಲೋಕಾಯುಕ್ತ, ಇನ್ನಿಬ್ಬರು ಪ್ರೈವೇಟ್ ಕಂಪ್ಲೇಂಟ್ ಆಗಿ ಜನಪ್ರತಿನಿಧಿಗಳ ನ್ಯಾಯಾಲಯದ ಮೊರೆ ಕೂಡ ಹೋಗಿದ್ದಾರೆ. ಹೀಗಾಗಿ ಇನ್ ಕೇಸ್ ಏನಾದ್ರೂ ಪ್ರಾಸಿಕ್ಯೂಷನ್ಗೆ ನೀಡಿರುವ ಅನುಮತಿ ಸರಿಯಾದ ಕ್ರಮ ಅಂತ ಹೇಳಿ ಕೋರ್ಟ್ ಏನಾದ್ರೂ ಮುಖ್ಯಮಂತ್ರಿ siddaramaiah ನವರು ಸಲ್ಲಿಸಿರುವ ರಿಟ್ ಅರ್ಜಿಯನ್ನ ತಿರಸ್ಕರಿಸಿದ್ರೆ ಸಂಕಷ್ಟ, ಕಾನೂನಾತ್ಮಕ ಧರ್ಮ ಸಂಕಟ siddaramaiah ನವರು ಎದುರಿಸಲೇಬೇಕಾದ ಅನಿವಾರ್ಯತೆ. ಮುಖ್ಯಮಂತ್ರಿಗೆ ಶುರುವಾಯ್ತಾ ಹಾಗಾದ್ರೆ ಎಫ್ಐಆರ್ ಆಗೋ ಢವ ಢವ. ಈ ಎಫ್ಐಆರ್ ವಿಚಾರವನ್ನ ನಿನ್ನೆ ಕೋರ್ಟ್ನ ಹಿಯರಿಂಗ್ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಕೂಡ ಪ್ರಸ್ತಾಪ ಮಾಡ್ಬಿಟ್ರು. ಈ ಶೋಕಾಸ್ ನೋಟಿಸ್ ಗವರ್ನರ್ ಕೊಟ್ಟ ವಿಚಾರವನ್ನ ಪ್ರಸ್ತಾಪ ಮಾಡುವ ಸಂದರ್ಭದಲ್ಲಿ ಎಲ್ಲಾ ದೂರುದಾರರು ಕೊಟ್ಟಿದ್ದ ದೂರಿಗೆ ಶೋಕಾಸ್ ನೋಟಿಸ್ ಕೇಳುವ ಅವಶ್ಯಕತೆ ಇಲ್ಲ, ಎಲ್ಲರ ದೂರಿನ ಸಾರಾಂಶ ಒಂದೇ ಆಗಿರೋದ್ರಿಂದ ಒಬ್ಬರ ಹೆಸರನ್ನ ಉಲ್ಲೇಖ ಮಾಡಿದ್ರು ಕೂಡ ಸಾಕು ಅಂತ ಹೇಳಿ ವಾದ ಮಂಡನೆ ಆಯ್ತು. ಆಗ ನ್ಯಾಯಮೂರ್ತಿಗಳು ಕೇಳ್ತಾರೆ, ಎಫ್ಐಆರ್ ಇನ್ ಕೇಸ್ ಏನಾದ್ರೂ ಪ್ರಾಸಿಕ್ಯೂಷನ್ ಅನುಮತಿ ನೀಡಿರೋದು ಸರಿ ಅಂತಾಗಿ ರಿಟ್ ಅರ್ಜಿಯನ್ನ ವಜಾಗೊಳಿಸಿದ್ರೆ ಮುಂದಿನ ಹಂತ ತನಿಖೆ, ತನಿಖೆ ಆಗೋ ಸಂದರ್ಭದಲ್ಲಿ ಎಫ್ಐಆರ್ ನೀಡಲಾಗತ್ತೆ, ಎಫ್ಐಆರ್ ಸಂದರ್ಭದಲ್ಲಿ ಏನಾದ್ರೂ ನೋಟಿಸ್ ಕೊಡ್ತೀರಾ ಅನ್ನೋ ಪ್ರಶ್ನೆಯನ್ನ ನ್ಯಾಯಾಲಯದಲ್ಲೇನೆ ಚರ್ಚೆಗೆ ಒಳಪಡಿಸಲಾಗಿದೆ. ಈ ವಿಚಾರ ಕೂಡ ಮುಖ್ಯಮಂತ್ರಿಗಳ ಆತಂಕಕ್ಕೆ ಕಾರಣವಾಯ್ತಾ? Question mark. CM siddaramaiah ನವರಿಗೆ ತನಿಖೆಯನ್ನ ಎದುರಿಸುವ ಆತಂಕ ಪ್ರಾರಂಭ ಆಗಿದೆಯಾ? ಹಾಗಾಗೇನೆ ಟೆಂಪಲ್ ರನ್ನ ತಮ್ಮ ಕುರ್ಚಿಗೂ ಮೂಡ ಕಂಟಕ ಬರುವ ಸಾಧ್ಯತೆ ದಟ್ಟವಾದಂತೆ ಭಾಸವಾಗ್ತಾ ಇದೆಯಾ? congress ನಲ್ಲಿ ಸಿಎಂ ಆಕಾಂಕ್ಷಿಗಳ ಆಟ ಕೂಡ ಹೆಚ್ಚಾಗಿದೆ. ಕೇವಲ ಕುಮಾರಸ್ವಾಮಿ ಅವರು ಹೇಳ್ದ ಹಾಗೆ ಸಿಎಂ ಕುರ್ಚಿ ಮೇಲೆ ಟವಲ್ ಹಾಕೊಂಡವರು ಮೂಡ ವಿಚಾರ ಆಚೆ ತಂದ್ರು ಅಂತ ಹೇಳಿ ಕೇವಲ ಆ ಒಬ್ಬ ವ್ಯಕ್ತಿ ಮಾತ್ರ ಅಲ್ಲ ರೇಸ್ನಲ್ಲಿರೋದು. ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರೆ. ಮತ್ತೊಂದ್ ಕಡೆಯಲ್ಲಿ ಖರ್ಗೆ ಸಾಹೇಬ್ರು ಬಂದು ಬೇರೆ ಏನಾದ್ರೂ ಚಿತ್ರಣ ಬದಲಾಯಿಸಬಹುದು ಅನ್ನೋ ಚರ್ಚೆ ಕೂಡ ಇದೆ. ಈತ ಮುಂದಿನ ಹಂತದಲ್ಲಿ ತೋರಿಸ್ತೀವಿ, ಇನ್ನೂ ಒಬ್ಬ ಹಿರಿಯ congress ಇಗ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಆ ಒಂದು ಚೇರ್ ಮೇಲೆ ಆಸೆಗಣ್ಣನ್ನ ಇಟ್ಟಿರುವವರ ಸಂಖ್ಯೆ ಅತಿ ಹೆಚ್ಚಿದೆ. ಸ್ವಲ್ಪ ಯಾಮಾರಿದ್ರು ಕೂಡ ತಮಗೆ ಸಿಕ್ಕಿರುವ ಕುರ್ಚಿ ಕಳೆದುಕೊಳ್ಳುವ ಪರಿಸ್ಥಿತಿ ಬರುತ್ತೆ, ಅದಕ್ಕೆ ಮೂಡ ಕಾರಣ ಆಗ್ಬಿಟ್ರೆ ಅನ್ನೋ ಆತಂಕ siddaramaiah ನವರಿಗೂ ಕೂಡ ಇದ್ದೇ ಇದೆ. ಕೈಯಲ್ಲಿ ಕರ್ಚೀಫ್ ಹಿಡಿದು ನಿಂತಿರುವ dk shivakumar ಒಂದ್ ಕಡೆ, ನಾವೇನು ಕಮ್ಮಿ ಇಲ್ಲ ಅಂತ ಹೇಳ್ತಿರುವ ಸತೀಶ್ ಜಾರಕಿಹೊಳಿ ಮತ್ತೊಂದ್ ಕಡೆಯಲ್ಲಿ, ನನಗೂ ಒಂದ್ ಚಾನ್ಸ್ ಕೊಡಿ ಅಂತ ಹೇಳ್ತಾ ಇರುವ ಡಾಕ್ಟರ್ ಜಿ ಪರಮೇಶ್ವರ್. ಇಷ್ಟೆಲ್ಲದರ ನಡುವೆ ಅತ್ತ ಸಿಎಂ ಕ್ಲೋಸ್, ಇತ್ತ close door meeting. Close door meeting ಮಾಡಿ ಆಪ್ತರನ್ನ ತಮ್ಮ ಹಿಡಿತದಲ್ಲಿಟ್ಕೊಂಡು ಅಥವಾ ತಮ್ಮ ವಿಶ್ವಾಸದಲ್ಲಿ ಇರಿ ಅಂತ ಹೇಳ್ಕೊಂಡು ಏನೇ ಪ್ರಯತ್ನ ಪಟ್ಟರೂ ಕೂಡ ನಾಳೆ ಕಾನೂನಾತ್ಮಕವಾಗಿ ಬರೋ ತೀರ್ಪೇನಿದೆ, ಕೋರ್ಟ್ ನೀಡುವ ಜಡ್ಜ್ಮೆಂಟ್ ಏನಿದೆ, ಅದರ ಮೇಲೆ siddaramaiah ನವರ ಮುಂದಿನ ರಾಜಕೀಯ ಜೀವನದ ದಿಕ್ಕುಗಳು ಬದಲಾಗುವ ಸಾಧ್ಯತೆಗಳು ದಟ್ಟವಾಗಿದೆ. ಯಾರು ಕುರ್ಚಿಗೆ ಕ್ಲೋಸ್, ಇನ್ಯಾರು ಕುರ್ಚಿಯಿಂದ ಕ್ಲೋಸ್, ಇದೆಲ್ಲ ಲೆಕ್ಕಾಚಾರಗಳು ನಡೀತಾ ಇರುವ ಹೊತ್ತಿನಲ್ಲೇ ಮುಖ್ಯಮಂತ್ರಿಗಳಿಗೆ ಆತಂಕ ಶುರುವಾಗಿದೆಯಾ? ಇದೇ ಕಾರಣಕ್ಕೇನೆ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರಾ? ನಾವು ವರದಿಯಲ್ಲಿ ಹೇಳಿದ್ವಿ, 20 ದಿನಗಳ ಅಂತರದಲ್ಲಿ ಮೂರ್ ಮೂರು ದೇವಸ್ಥಾನ. ನಾಳೆ siddaramaiah ನವ್ರ ಮುಂದೆ ಹೋಗಿ ಮೈಕ್ ಹಿಡಿದ್ರೆ ಹೇಳ್ಬೋದು, ರಾಜ್ಯದ ಮುಖ್ಯಮಂತ್ರಿಯಾಗಿ ನಾನು ಆ ಜಿಲ್ಲೆಗೆ ಕಾರ್ಯನಿಮಿತ್ತ ಹೋದ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟೆ, ಅದಕ್ಕೂ ಕೋರ್ಟ್ಗೂ ಸಂಬಂಧ ಇಲ್ಲ ಹೇಳಿದ್ರು ಹೇಳ್ಬಹುದು. ನಾನು ಅದಕ್ಕೆ ಹೇಳಿದ್ದು ಇದು ಕಾಕತಾಳೀಯನಾ, ಜಸ್ಟ್ ಅ ಕೋಇನ್ಸಿಡೆನ್ಸಾ ಗೊತ್ತಿಲ್ಲ. ಆದ್ರೆ ಸಹಜವಾಗಿ ನಾವು ಹಿಂದಿನ ಟ್ರ್ಯಾಕ್ ರೆಕಾರ್ಡ್ ಅನ್ನ ಗಮನಿಸ್ಕೊಂಡು ಬಂದ್ರೆ siddaramaiah ನವರು ಇಷ್ಟೊಂದು ಟೆಂಪಲ್ ವಿಸಿಟ್ ಮಾಡಿಸಿದ್ದು, ಮಹಾರುದ್ರಾಭಿಷೇಕ ಮಾಡಿಸಿದ್ದು, ವಿಶೇಷ ಪೂಜೆ ಪುನಸ್ಕಾರ ಮಾಡಿಸಿದ್ದು ಇತಿಹಾಸದ ಪುಟಗಳಲ್ಲಿ ಕಾಣ್ಲಿಕ್ಕೆ ಸಿಗೋದು ಕಮ್ಮಿ, ಇಲ್ಲವೇ ಇಲ್ಲ ಅಂತಲ್ಲ, ಕಮ್ಮಿ. ಎನಿವೆ, ಈ ಸುದ್ದಿಯನ್ನು ಅಲ್ಲಿಗೆ ಬಿಟ್ಟು ನಾಳಿನ ಮೂಡಾ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ ಇನ್ ಡೀಟೇಲ್ ರಿಪೋರ್ಟ್ republic Kannada ದಲ್ಲಿ ಪ್ರಸಾರವಾಗುತ್ತೆ.